ಶರಾವತಿಯನ್ನ ನಂಬಿ ಬದುಕು ನಡೆಸುವ ಶಿವಮೊಗ್ಗ, ಸಾಗರ, ಹೊನ್ನಾವರ ಭಾಗದ ಸುಮಾರು 10 ಲಕ್ಷ ಜನರು ಏಪ್ರಿಲ್ 11ರಂದು ಸಾಯಂಕಾಲ 6:45ಕ್ಕೆ ಏಕಕಾಲಕ್ಕೆ ಅಂಬು ತೀರ್ಥದಿಂದ ಹೊನ್ನಾವರದವರೆಗೆ ಶರಾವತಿ ನದಿ ದಡದಲ್ಲಿ ನಿಂತು ತಾಯಿ ಶರಾವತಿಗೆ ದೀಪವನ್ನ ಬೆಳಗುವ ಮೂಲಕ ನಮನ ಸಲ್ಲಿಸುವ ಭಾವನಾತ್ಮಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಶರಾವತಿ ಆರತಿ ಸಮಿತಿ ತಾಲೂಕಾಧ್ಯಕ್ಷ ಜಿಟಿ ಪೈಯವರು, ವನಶ್ರೀ ಟ್ರಸ್ಟ್ ಸಾಗರ ಇವರ ನೇತೃತ್ವದಲ್ಲಿ ಜಾತಿ, ಮತ, ಪಕ್ಷಭೇದ ಮರೆತು ಸಾಮರಸ್ಯದ ಮನೋಭಾವದಿಂದ 1008ಕ್ಕೂ ಅಧಿಕ ಭಾಗದಲ್ಲಿ ಏಕಕಾಲಕ್ಕೆ ಆರತಿ ಬೆಳಗಿಸಿ ನಮನ ಸಲ್ಲಿಸಲಾಗುವುದು. 200ಕ್ಕೂ ಹೆಚ್ಚಿನ ದೋಣಿಗಳು ಸಿಂಗಾರಗೊಂಡು ಈ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಲಿದೆ. ಹೊನ್ನಾವರ ತಾಲೂಕಿನ ಮೀನುಗಾರರು, ದೋಣಿ ಮಾಲೀಕರು, ಮರಳುಗಾರಿಕೆ ವೃತ್ತಿ ಮಾಡುವವರು, ಕೃಷಿಕರು ಸೇರಿದಂತೆ ಹಲವರು ಈ ಕಾರ್ಯಕ್ರಮಕ್ಕೆ ಕೈಜೋಡಿಸಿದ್ದಾರೆ. ಶರಾವತಿ ನದಿಯ ಹಳೆಯ ಸೇತುವೆ ಮೇಲೆ ದೀಪ ಬೆಳಗಿಸುವ ಮೂಲಕ ಉತ್ಸವದ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕರ್ಕಿಮಠದ ಶ್ರೀ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಗೇರುಸೊಪ್ಪಾದಲ್ಲಿ ಶ್ರೀ ಮಾರುತಿ ಗುರೂಜಿಯವರು ಹಾಗೂ ಶರಾವತಿ ನದಿಯ ಎಡಬಲ ದಂಡೆಯ ದೇವಸ್ಥಾನದವರು ಈ ಸಂದರ್ಭದಲ್ಲಿ ಆರತಿ ಬೆಳಗಿಸಿ ನಮನ ಸಲ್ಲಿಸಲು ಮನವಿ ಮಾಡಿದರು.
ಈಗಾಗಲೇ ಹೇಳಿದ್ವಿ, 1008 ಕಡೆಗಳಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಕೇವಲ ನದಿ ಪಾತ್ರದಲ್ಲಿ ಆ ಕಡೆ ಈ ಕಡೆ ಇರುವಂತಹ ಊರುಗಳಲ್ಲಿ ಆಗೋದಾಯ್ತು ಮತ್ತು ಹೊನ್ನಾವರದಲ್ಲಿ ಮುಖ್ಯವಾಗಿ ಇಲ್ಲಿ ಆಗೋದಾಯ್ತು.
ವಿಡಿಯೋ ಇದ್ದರೆ ನಂಗೆ ಹಾಕು. ಇನ್ನೂ ರಿಪೇರಿಗೆ ಹೋಯ್ತಿಲ್ಲ ಅದು.
ಅದರ ಹೊರತಾಗಿ ಇಡೀ ದೇಶದಲ್ಲಿ ಅವರು ಹೇಳೋ ಪ್ರಕಾರ ಮಾನ್ಯ ಪ್ರಧಾನಮಂತ್ರಿಗಳು, ಅದೇ ರೀತಿಯಾಗಿ ಉತ್ತರ ಪ್ರದೇಶದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಯೋಗಿ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಅದು ಹೇಗೆ ಅಂತ ಹೇಳಿದ್ರೆ, ಅಂಬು ತೀರ್ಥದಿಂದ ಈ ತೀರ್ಥದ ಕಲಶಗಳನ್ನ ಎಲ್ಲೆಲ್ಲಿ ಮುಟ್ಟಿಸಬೇಕು ಅಲ್ಲೆಲ್ಲ ಕಡೆ ಅವರು ಮುಟ್ಟಿಸಿದ್ದಾರೆ. ಈಗಾಗಲೇ 6ನೇ ತಾರೀಕಿನಿಂದ ಅವರು ಮುಟ್ಟಿಸ್ತಾ ಇದ್ದಾರೆ ಪ್ರತಿಯೊಂದು ಕಡೆ. ವಿಶ್ವ ದಾಖಲೆ ಆಗುವಂತ ಇದಕ್ಕೆ ಅದಕ್ಕೋಸ್ಕರ ಹೇಳ್ತಾ ಇರೋದು. ಡ್ರೋನ್ ನಲ್ಲಿ ಇದರ ಚಿತ್ರೀಕರಣ ನಡೆಯುತ್ತೆ. ಪ್ರತಿಯೊಂದು ಕೂಡ ಎಲ್ಲವನ್ನು ದಾಖಲೆ ಸಮೇತವಾಗಿ ನಾವು ಸಂಗ್ರಹಿಸ್ತಾ ಇದ್ದೇವೆ. ಅದರ ಹೊರತಾಗಿ ಶೋಭಾಯಾತ್ರೆ ನಡೆಯುತ್ತೆ. ಬಂದರದಲ್ಲಿ ಮಾರುತಿ ಮಂದಿರದಿಂದ ಹಿಡಿದು ನಾವು ಇಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಬಂದರದಲ್ಲಿ ಗಣಪತಿ ವಿಸರ್ಜನೆ ಮಾಡುವಂತ ಸ್ಥಳ ಇದೆಯಲ್ಲ, ಅಲ್ಲಿವರೆಗೆ ನಾವು ಶೋಭಾಯಾತ್ರೆಯನ್ನ ಗುರುಗಳನ್ನ ಆ ಶೋಭಾಯಾತ್ರೆಯಲ್ಲಿ ಕರ್ಕೊಂಡು ಹೋಗೋರಿದ್ದೇವೆ. ಪ್ರತಿಯೊಬ್ಬರು ಕೂಡ ಅತ್ಯಂತ ಆದರದಿಂದ ಗೌರವಪೂರ್ವಕವಾಗಿ ನಾವು ಅದನ್ನ ಆರಾಧಿಸ್ತಾ ಬಂದಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಅದರ ಒಂದು ಸ್ವಚ್ಛತೆ ಹಾಗೂ ಭಾವನಾತ್ಮಕ ಸಂಬಂಧಗಳ ಒಂದು ಹಿನ್ನೆಲೆಯಲ್ಲಿ ಶರಾವತಿ ಆರತಿ ಅನ್ನುವಂತಹ ಒಂದು ಅತ್ಯಂತ ವಿನೂತನವಾದಂತಹ, ಅತ್ಯಂತ ಅಭೂತಪೂರ್ವವಾದಂತಹ ಒಂದು ಕಾರ್ಯಕ್ರಮವನ್ನ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಬರುವಂತಹ 11ನೇ ತಾರೀಕು ಸೋಮವಾರ ದಿವಸ ಸಂಜೆ 6:40ರಿಂದ 7 ಗಂಟೆಯವರೆಗೆ ಒಂದು ಗೋಧೂಳಿ ಮುಹೂರ್ತದಲ್ಲಿ ನಡೆಯುವಂತಹ ಈ ಒಂದು ಕಾರ್ಯಕ್ರಮದ ವಿಚಾರವಾಗಿ, ಅಂದ್ರೆ ಈ ಕಾರ್ಯಕ್ರಮದ ವಿಶೇಷ ಏನು ಅಂತ ಹೇಳಿದ್ರೆ, ಕೇವಲ ಒಂದು ನದಿ ಅನ್ನೋದು ಒಂದು ಅಷ್ಟೇ ಅಲ್ಲ, ಅದು ಅದರಲ್ಲಿರುವಂತಹ ಅನೇಕ ವಿಶೇಷತೆಗಳಿವೆ. ಶರಾವತಿ ನದಿ ಸಾಮಾನ್ಯವಾದದಲ್ಲ, ಪೌರಾಣಿಕ ಹಿನ್ನೆಲೆಯೂ ಇದೆ, ಅನೇಕ ವಿಶೇಷತೆಗಳಿವೆ. ಅದರಲ್ಲಿ ಲಕ್ಷಾಂತರ ಜನ ತಮ್ಮ ಬದುಕನ್ನು ಕಟ್ಟಿಕೊಂಡಿರುವಂತಹ ನದಿ ಅದು. ಹೀಗಾಗಿ ಆ ನದಿಯ ಒಂದು ಪಾವಿತ್ರ್ಯತೆಯನ್ನ ನಾವು ಮನಗಂಡು ಅದಕ್ಕೆ ಒಂದು ಆರತಿಯನ್ನ ಸಲ್ಲಿಸುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು.
Safe Star managing director GG Shankar ಮಾತನಾಡಿ, ಶರಾವತಿ ನದಿ ನಂಬಿ ಹಲವರು ಬೆಳೆಯನ್ನ ಬೆಳೆಯುತ್ತಾರೆ. ಕುಡಿಯಲು, ಮೀನುಗಾರಿಕೆಗೆ, ಮರಳುಗಾರಿಕೆ ಸೇರಿ ವಿವಿಧ ಉದ್ಯೋಗದ ಮೂಲಕ ಶರಾವತಿ ನದಿಯ ಹಲವರಿಗೆ ಜೀವನಾಧಾರವಾಗಿದೆ. ಇವರೆಲ್ಲರೂ ನಮಿಸುವ ಮೂಲಕ ನದಿಗೆ ಗೌರವಿಸಬೇಕು. ದೇವಸ್ಥಾನದ ಧರ್ಮದರ್ಶಿಗಳು, ಆಡಳಿತ ಮಂಡಳಿಯವರು, ಸಂಘ ಸಂಸ್ಥೆಯ ಪ್ರತಿನಿಧಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ಶರಾವತಿ ನದಿ ಹೊನ್ನಾವರದ ಕಡಲನ್ನು ಸೇರುವಾಗ ಎರಡು ಜಿಲ್ಲೆಯ ಕೋಟ್ಯಾಂತರ ಜನರಿಗೆ ಕುಡಿಯುವ ನೀರು, ಬೆಳೆ ಬೇಸಾಯಕ್ಕೆ ಬೇಕಾಗಿರ್ತಕ್ಕಂಥ ನೀರು, ಮೀನುಗಾರರಿಗೆ ಬೇಕಾಗಿರ್ತಕ್ಕಂಥ ಉತ್ತಮ ಮೀನಿನ ಬೆಳೆ, ಮರಳುಗಾರಿಕೆ, ಹಲವಾರು ರೀತಿಯಲ್ಲಿ ತಾಯಿ ಶರಾವತಿ ನಮಗೆ ಜೀವವೈವಿಧ್ಯತೆಯಲ್ಲಿ ಅತ್ಯಂತ ಮಹತ್ತರವಾದಂಥ ತಾಯಿ ಪಾತ್ರ ವಹಿಸಿದೆ. ಈ ತಾಯಿಗೆ ಪ್ರತಿ ವರ್ಷ ಒಂದು ಬಾಗಿನ ರೀತಿಯಲ್ಲಿ ಆರತಿಯನ್ನು ಬೆಳಗಬೇಕೆನ್ನುವಂಥ ಮೂಲ ಉದ್ದೇಶದ ಭಾವನಾತ್ಮಕ ತತ್ವವನ್ನು ಹೊಂದಿರತಕ್ಕಂಥ ಯೋಚನಾ ಕಾರ್ಯಕ್ರಮ ಈ ಶರಾವತಿಗೆ ಆರತಿ ಕಾರ್ಯಕ್ರಮ. ಇವತ್ತು ಅದಕ್ಕೊಂದು ಒಳ್ಳೆಯ ಸಂದರ್ಭ ಬಂದಿದೆ. ಆ ತಾಯಿಗೆ ನಾವು ನಮನವನ್ನು ಸಲ್ಲಿಸಲಿಕ್ಕೆ ಒಂದು ಒಳ್ಳೆಯ ಸಂದರ್ಭ ಬಂದಿದೆ. ಜಾತಿ, ಧರ್ಮ, ಮತವನ್ನು ಮೀರಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಇದರಲ್ಲಿ ಯಾವ ತಾರತಮ್ಯನೂ ಇಲ್ಲ. ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು, ಅಬಾಲ ವೃದ್ಧರು, ಅತ್ಯಂತ ಕಟ್ಟಕಡೆಯ ಕೃಷಿ ಕಾರ್ಮಿಕನಿಂದ ಹಿಡಿದು ತುತ್ತ ತುದಿ ವ್ಯಕ್ತಿಗಳು ಸಹ ಇದರಲ್ಲಿ ಪಾಲ್ಗೊಂಡು, ಮಠಾಧೀಶರಿಂದ ಹಿಡಿದು, ಅರ್ಚಕರಿಂದ ಹಿಡಿದು, ದೇವಸ್ಥಾನ ಟ್ರಸ್ಟ್ ಮಂಡಳಿಯಿಂದ ಹಿಡಿದು, ರೈತರಿಂದ ಹಿಡಿದು ಹಲವಾರು ವೈವಿಧ್ಯಮಯ ರಂಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇದಕ್ಕೆ ಬಂದು ನಮನವನ್ನು ಸಲ್ಲಿಸಬೇಕು ಅಂತ ಈಗಾಗಲೇ ಕರೆ ನೀಡಲಾಗಿದೆ.
ಇನ್ನು ಹಿಂದೂ ಜಾಗರಣಾ ವೇದಿಕೆಯ ವಿಶ್ವನಾಥ್ ನಾಯಕ್ ಮಾತನಾಡಿ, ಶಿವಮೊಗ್ಗದ ವನಶ್ರೀ ಟ್ರಸ್ಟ್ನ HP ಮಂಜಪ್ಪನವರು ಇದರ ರೂವಾರಿಯಾಗಿದ್ದು, 10 ಲಕ್ಷಕ್ಕೂ ಅಧಿಕ ಜನರು ಸೇರಿ ಆರತಿ ಬೆಳಗಿಸುವ ಮೂಲಕ ನಮನ ಸಲ್ಲಿಸಲಾಗುವುದು. ಇದಲ್ಲದೆ ಈ ಸಮಯದಲ್ಲಿ ಜನಪದ ಸಂಗೀತ, ಸುಗ್ಗಿ, ಭರತನಾಟ್ಯ, ಯಕ್ಷಗಾನ ವೇಷಧಾರಿ ಕುಣಿತ, ಭಜನಾ ಕಾರ್ಯಕ್ರಮ ಸೇರಿದಂತೆ ವಿವಿಧ ಕಾರ್ಯಕ್ರಮದ ಮೂಲಕ ಗೌರವ ನಮನ ಸಲ್ಲಿಸಲಾಗುವುದು. ಈ ಎಲ್ಲ ಕಾರ್ಯಕ್ರಮವನ್ನು ದಾಖಲಿಸಲು ಡ್ರೋನ್ ಚಿತ್ರೀಕರಣ ನಡೆಯಲಿದೆ. ಪಟ್ಟಣದ ಮಾರುತಿ ಮಂದಿರದಿಂದ ಶೋಭಾಯಾತ್ರೆಯ ಮೆರವಣಿಗೆ ಮೂಲಕ ಸಾಗಿ ಬಂದರ್ ಪ್ರದೇಶದ ಸಾರ್ವಜನಿಕ ಗಣಪತಿ ವಿಸರ್ಜನಾ ಸ್ಥಳದಲ್ಲಿ ಸಭೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಲ್ಲಿ ಶ್ರೀಗಳು ಆಶೀರ್ವಚನ ನಡೆಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ವನಶ್ರೀ ಟ್ರಸ್ಟ್ ಶ್ರೀಮಾನ್ ಮಂಜಪ್ಪನವರು ಒಂದು ಆಯೋಜಿಸಿದಂಥ ಕಾರ್ಯಕ್ರಮ. ಕೋಟ್ಯಾಂತರ ಜನ ಇದರಿಂದ ಒಂದು ಜೀವನವನ್ನು ಇವತ್ತು ಸಾಗಿಸ್ತಾ ಇದ್ದಾರೆ. ಅದು ನೀರು, ಜಲ, ವಿದ್ಯುತ್ತು, ಮೀನುಗಾರಿಕೆ ಅಥವಾ ಯಾವುದೇ ದೃಷ್ಟಿಯಿಂದ ನಾವು ನೋಡಿದಾಗ ಅದ್ಭುತವಾದ ಈ ಜಲಮಾತೆಯು ನಮ್ಮನ್ನೆಲ್ಲ ಸಾಕ್ತಾ ಉಂಟು ಹೇಳಿದರೆ ತಪ್ಪಾಗಲಾರದು. ಈ ಒಂದು ವಿಶೇಷವಾದ ಒಂದು ಅನಿಸಿಕೆಯನ್ನು ಇಟ್ಟುಕೊಂಡು ಕಾರ್ಯಕ್ರಮ ನಿಯೋಜಿಸಲಾಗಿದೆ. ಹೊನ್ನಾವರದಲ್ಲಿ ವಿಶೇಷವಾಗಿ ಒಂದು 10,000ರಿಂದ 15,000 ಜನ ಆದರೂ ಕೂಡಿಸಬೇಕು ಹೇಳಿ ಈ ಸಮಿತಿಯು ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಎಲ್ಲವರ ಸಹಕಾರ ಇದೆ. ಇದರಲ್ಲಿ ಜಾತಿ, ಮತ, ರಾಜಕೀಯ, ಭಾಷೆ ಯಾವುದೇ ವೈವಿಧ್ಯತೆ ಇಲ್ಲದೆ ಯಾವುದೇ ಒಂದು ಸಾಮರಸ್ಯ ರೀತಿಯಿಂದ ಮಾಡಬೇಕು ಹೇಳಿ ಇದು ಮಾಡಲಾಗಿದೆ. ಆದ್ದರಿಂದ ಎಲ್ಲರ ಸಹಕಾರ ಬೇಕಾಗಿದೆ. ಇಲ್ಲಿಯ ಕಲೆಗಳನ್ನು ಕೂಡ ಆ ದಿವಸ ಪ್ರದರ್ಶನ ಮಾಡಬೇಕು ಹೇಳಿ ಮಾಡಿದ್ದಾರೆ. ಜನಪ್ರತಿನಿಧಿಗಳಿಗೂ ಕರೀತಾ ಇದ್ದೇವೆ ಮತ್ತು ವಿಶೇಷವಾಗಿ ಎಲ್ಲ ಧರ್ಮದವರಿಗೂ ಇದರಲ್ಲಿ ನಾವು.
ಈ ಸಂದರ್ಭದಲ್ಲಿ ಶರಾವತಿ ಆರತಿ ಸಮಿತಿ ಸಂಚಾಲಕರಾದ ಎಸ್ಟಿ ನಾಯ್ಕ್, ಸದಸ್ಯರಾದ Venkataramana Hegde Kavalakki, Vinod Naik Mavinahole, NS Hegde Karki, MG Naik, Raju Bhandari, MS Hegde Kanni, GP Patankar, Sanju Shet, Vijay Kamath, Suresh Honnavar, Lokesh Mesta ಮತ್ತಿತರರು ಹಾಜರಿದ್ದರು. ದೇಶವು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟುಕೊಂಡು ಸಮಾನತೆ, ಜಾತ್ಯತೀತ ಆಧಾರದ ಮೇಲೆ ಅಭಿವೃದ್ಧಿ ಹೊಂದಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವುಗಳನ್ನು ಕಡೆಗಣಿಸಿ ಕೋಮು ಗಲಭೆಯಂತಹ ವಿಚಾರಗಳನ್ನು ಪ್ರೇರೇಪಿಸುತ್ತಿರುವುದು ದುರದೃಷ್ಟಕರ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಗುರುವಾರ ದೇಶಪಾಂಡೆ ಭವನದಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಕಡೆಗಣಿಸಿ ರಾಜಕೀಯ ಲಾಭಕ್ಕಾಗಿ ಸಮಾಜದಲ್ಲಿ ಅಶಾಂತಿ ಮತ್ತು ಗೊಂದಲ ಸೃಷ್ಟಿಸುವಂತಹ ಕೆಲಸಗಳು ನಡೆಯುತ್ತಿವೆ. ಇದರಿಂದಾಗಿ ಶಾಂತಿ ಸೌಹಾರ್ದತೆಗೆ ಧಕ್ಕೆ ಉಂಟಾಗುವುದಲ್ಲದೆ ರಾಷ್ಟ್ರದ ಪ್ರಗತಿಗೆ ಹಿನ್ನಡೆ ಉಂಟಾಗುತ್ತದೆ. ಅನವಶ್ಯಕ ವಿಷಯಗಳಿಂದ ಸಮುದಾಯಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಏರ್ಪಟ್ಟರೆ ಶಾಂತಿ ಸೌಹಾರ್ದತೆಗೆ ಧಕ್ಕೆ ಉಂಟಾಗಿ ಬಿಕ್ಕಟ್ಟು ತಲೆದೋರುತ್ತದೆ. ಆದ್ರಿಂದ ನಾವೆಲ್ಲರೂ ಬಾಬಾ ಸಾಹೇಬರ ವಿಚಾರಗಳನ್ನ ಎತ್ತಿ ಹಿಡಿಯುವ ಕೆಲಸ ಮಾಡಬೇಕಾಗಿದೆ. ಸೌಹಾರ್ದತೆಯ ಜೀವನಕ್ಕೆ ಹಿನ್ನಡೆ ಉಂಟು ಮಾಡುವ ವಿಷಯಗಳನ್ನ ತೀವ್ರವಾಗಿ ಖಂಡಿಸುತ್ತೇನೆ ಎಂದು ತಿಳಿಸಿದರು. ಕುಡಿಯುವ ನೀರಿಗಾಗಿ ಬೋರ್ವೆಲ್ ಮೇಲೆ ಅವಲಂಬಿತರಾಗದೆ ಸುತ್ತಮುತ್ತಲಿನ ನದಿ ಹಾಗೂ ಕೆರೆಗಳ ನೀರನ್ನ ಬಳಕೆ ಮಾಡಿಕೊಳ್ಳುವುದು ಸೂಕ್ತ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಸೂಕ್ತ ರೀತಿಯಾದಂತಹ ಯೋಜನೆಗಳನ್ನ ಅನುಷ್ಠಾನ ಮಾಡಬೇಕೆಂದು ಸದನದಲ್ಲಿ ವಿಷಯ ಪ್ರಸ್ತಾಪಿಸಿದಾಗ ಸಂಬಂಧಪಟ್ಟ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಇಂತಹ ಯೋಜನೆಗಳಿಗೆ ಒತ್ತು ನೀಡುವುದಾಗಿ ತಿಳಿಸಿದ್ದಾರೆ. ಜೋಯಿಡಾ ತಾಲೂಕಿನ ರಾಮನಗರ, ಜುಗಲ್ಬೇಟ್, ಅಸು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ನೀಲಿನಕ್ಷೆ ಸಿದ್ಧಪಡಿಸಲಾಗಿದ್ದು, ಈ ಹಿಂದೆಯೇ ಯೋಜನೆ ಕಾರ್ಯರೂಪಕ್ಕೆ ಬರಬೇಕಿತ್ತು. ಆದರೆ ತಾಂತ್ರಿಕ ಕಾರಣದಿಂದಾಗಿ ಯೋಜನೆಗೆ ಹಿನ್ನಡೆ ಉಂಟಾಗಿದೆ. ಮುಂಬರುವ ದಿನಗಳಲ್ಲಿ ಆ ಭಾಗದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇಳವೆ ದಾಬೆ ಮುಖಾಂತರ ಶಾಶ್ವತ ಕುಡಿಯುವ ನೀರನ್ನ ಕಲ್ಪಿಸಲಾಗುತ್ತದೆ. ಕ್ಷೇತ್ರದಲ್ಲಿ ಕೈಗೊಳ್ಳಲಾಗಿರುವ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಜಲ್ ಜೀವನ್ ಮಿಷನ್, ಕಾಳಿ ನದಿಯಿಂದ ಕೆರೆ ತುಂಬಿಸುವ ಯೋಜನೆ, ಒಳಚರಂಡಿ ಕಾಮಗಾರಿ, ಸ್ಲಂ ಬೋರ್ಡ್ನಿಂದ ಮಂಜೂರಾದ ಮನೆಗಳ ನಿರ್ಮಾಣ ಕಾಮಗಾರಿ ಹಾಗೂ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗಳನ್ನು ಕೂಡಲೇ ಅನುಷ್ಠಾನ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಸೂಚನೆ ನೀಡಿದ್ದೇನೆ ಎಂದು ಮಾಹಿತಿ ನೀಡಿದರು. ಇನ್ನು ಕ್ಷೇತ್ರದ ಅಭಿವೃದ್ಧಿ ವಿಚಾರದ ಕುರಿತು ನಾನು ಕಾಳಜಿ ವಹಿಸೋದಿಲ್ಲ ಎಂದು ಮಾಜಿ ಶಾಸಕ ಸುನಿಲ್ ಹೆಗಡೆಯವರು ನೀಡಿರುವ ಹೇಳಿಕೆಯನ್ನ ಸ್ವಾಗತಿಸುತ್ತೇನೆ. ಮಾತಿನಿಂದ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾನು ಯಾರ ಕುರಿತು ಟೀಕೆ ಟಿಪ್ಪಣಿಗಳನ್ನ ಮಾಡೋದಿಲ್ಲ ಮತ್ತು ಪ್ರಚಾರವನ್ನ ಬಯಸೋದಿಲ್ಲ. ನಿತ್ಯ ನಿರಂತರವಾಗಿ ಕೆಲಸ ಕಾರ್ಯಗಳನ್ನ ಮಾಡುತ್ತೇನೆ ಎಂದು ಆರ್.ವಿ. ದೇಶಪಾಂಡೆ ಹೇಳಿದರು.
ಬಡವರ ಬಿಡಿ, ನಿಮ್ಮಂತ ನಮ್ಮಂತ ಸಾಮಾನ್ಯ ಜನರಲ್ಲಿ ಇಲ್ಲ, ಮಧ್ಯಮ ಜನರಲ್ಲಿ ಇಲ್ಲ. ಮತ್ತು ಎರಡನೇ ಕೊಡುಗೆ ಏನಂದ್ರೆ ಇಂಡಸ್ಟ್ರಿಯಲ್ ಗ್ಯಾಸ್ ಎಬ್ಬಿಸಿದ್ರು ಮತ್ತು ನಮ್ಮ ಡೊಮೆಸ್ಟಿಕ್ ಗ್ಯಾಸ್ ಪ್ರೈಸ್ ಎಬ್ಬಿಸಿದ್ರು. ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂದಾಜು 4 ರೂಪಾಯಿ ಸಿಗುವ ಗ್ಯಾಸ್ ಸಿಲಿಂಡರ್ 6.5% ಇನ್ಫ್ಲೇಷನ್ ಅದೇ. ಯಾವ ಸೊಯ್ಯದೆ? ಬಟ್ಟೆ ಸೊಯ್ಯದೆ, ಪಾಮ್ ಆಯಿಲ್ ಸೊಯ್ಯದೆ, ಗಾಂಧಿ ಸೊಯ್ಯದೆ, ಪೆಟ್ರೋಲ್ ಸೊಯ್ಯದೆ, ಡೀಸೆಲ್ ಮತ್ತು ಗ್ಯಾಸ್.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.